ಹಾಯ್ ಹಲೋ ನಮಸ್ಕಾರ, welcome back to Ashu Patil vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಪ್ರೀವಿಯಸ್ ಶಿರ್ಡಿ ಲಾಗ್ನ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಮಗೆ ಶಿರ್ಡಿಯಿಂದ ಎರಡನೇ ದಿನದ ಲಾಗ್ ಆಗಿರುತ್ತೆ. ಈ ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ನಾವು ಇವತ್ತು ಬೆಳಿಗ್ಗೆ ಶಿರ್ಡಿಯಲ್ಲಿ ಏನೆಲ್ಲ ಮಾಡಿದ್ವಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಸೊ ಶುಕ್ರವಾರ ಬೆಳಗ್ಗೆ ದರ್ಶನಕ್ಕೆ ಹೋಗ್ತಾ ಇದೀವಿ. ಮೊಬೈಲ್ ಲಾಕರಲ್ಲಿ ಇಟ್ಬಿಟ್ಟು ಇನ್ನೇನು ಹೊರಡಬೇಕು. ದರ್ಶನ ಮಾಡಿಕೊಂಡು ಆಮೇಲೆ ಘೃಷ್ಣೇಶ್ವರ ಎಲ್ಲೋರ ಪ್ಲ್ಯಾನ್ ಇರೋದು. ಟಿ ಟಿಲಿ ಹೋಗ್ತಾ ಇದ್ದೀವಿ. So three fifty per head T T. ನಾವು ಲಾಡ್ಜ್ ಅವ್ರ ಕಡೆಯಿಂದ ಟಿ ಟಿ ಬುಕ್ ಮಾಡಿರೋದು. ಮೇ ಬಿ ಅವರೊಂದು ಹಂಡ್ರೆಡ್ ಹಂಡ್ರೆಡ್ ಕಮಿಷನ್ ತೊಗೊಂಡಿರ್ತಾರೆ ಪರ್ ಸೀಟ್ಗೆ. ಸೊ ನಾವೇ ಡೈರೆಕ್ಟಾಗಿ ಹೋದರೆ ಒಂದು ಟೂ ಫಿಫ್ಟಿ ಪರ್ ಹೆಡ್ ತೊಗೊತಾರೆ. ಸೊ ನಾವು ಡೈರೆಕ್ಟಾಗಿ ಹೋಗಿ ಟಿ ಟಿ ಹುಡುಕಿ ಅದರಲ್ಲಿ ಸೀಟ್ ಹಿಡಿಯೋದಕ್ಕಿಂತ ಲಾಡ್ಜ್ ಅವ್ರಿಗೆ ಹೇಳಿದ್ರೆ ಒಂದು ಸೀಟು ಬುಕ್ ಮಾಡ್ತಾರೆ, ಆಮೇಲೆ ಟಿ ಟಿನೂ ಬುಕ್ ಆಗಿರುತ್ತೆ.
ಪ್ಲಸ್ ರೂಮ್ ಸೈಡೇ ಟಿ ಟಿ ಬರ್ತದೆ ಬರುತ್ತೆ ಅದೊಂದು ಈಸಿ.
ಯಾ, ಲಾಡ್ಜ್ ಹತ್ರನೇ ಟಿ ಟಿ ಬರುತ್ತೆ. ಓಕೆ, ಸಿಗೋಣ. ಸೊ ದರ್ಶನ ಮಾಡ್ಕೊಂಬಂದು ಸಿಗ್ತೀವಿ. ಸಿ you.
So Saibaba ಅವರ ದರ್ಶನ ಮಾಡಿಕೊಂಡು ನಾವು ಒಂದು ಎಂಟು ಗಂಟೆಗೆ ನಮ್ಮ ಲಾಡ್ಜ್ ಹತ್ರನೇ ಬ್ರೇಕ್ಫಾಸ್ಟ್ ಮಾಡೋಕ್ಕಂತ ಬಂದಿದ್ದೀವಿ. ಶಿರ್ಡಿಯಲ್ಲಿ ನಮಗೆ ಸಾಬುದಾನಿ ಅವಲಕ್ಕಿ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಇಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡೋಕೆ ಬಂದಾಗ ನಮಗೆ ಏನೇ ತೊಗೊಂಡ್ರು ಫಾರ್ಟಿ ರುಪೀಸ್ ಪೇಡ್ ಕೊಡ್ತಾರೆ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಲಾಡ್ಜ್ ಹತ್ರನೇ ನಮಗೆ ಟಿ ಟಿ ಸ್ಟಾಪ್ ಆಗಿತ್ತು. ಸೊ ಹಾಗಾಗಿ ನಾವು ಒಂದು ಒಂಬತ್ತು ಗಂಟೆಗೆ ಟಿ ಟಿಯಲ್ಲಿ ಹೊರಟ್ವಿ.
ಸೊ ಎಲ್ಲೋರಾಗ ಬಂದಾಯಿತು. ಒಳ್ಳೆ road. So one and half ಅವರಲ್ಲೇ ಬಂದ್ವಿ. ಆ ಬ್ರೇಕ್ಫಾಸ್ಟಿಗೆ ಸ್ಟಾಪ್ ಕೊಟ್ಟಿದ್ರಲ್ಲ, ಅಲ್ಲಿಂದ ಇಲ್ಲಿಗೆ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಬಂದ್ವಿ. I think ninety kilometre express way ಇರೋದ್ರಿಂದ ಒಳ್ಳೆ ಸ್ಪೀಡಲ್ಲೇ ಬಂದ್ವಿ. ಇವಾಗ ಫಸ್ಟ್ ಎಲ್ಲೋರ ಕೇವ್ಸ್ಗೆ ಹೋಗ್ತಾ ಇದ್ದೀವಿ. ಎಲ್ಲೋರ ಕೇವ್ಸ್ ಆದಮೇಲೆ ಕೃಷ್ಣೇಶ್ವರ. ಕೃಷ್ಣೇಶ್ವರದಲ್ಲಿ ತುಂಬ ರಶ್ ಇತ್ತು, ಹಂಗಾಗಿ ಫಸ್ಟ್ ಎಲ್ಲೋರ ಕೇವ್ಸು. ಸೊ ಬನ್ನಿ ಎಲ್ಲೋರ ಕೇವ್ಸ್ ನೋಡ್ಕೊಂಬರೋಣ. ಸೊ ಎಲ್ಲೋರ ಕೇವ್ಸಲ್ಲಿ one hour twenty minutes time ಕೊಟ್ಟಿದ್ದಾರೆ ನಮಗೆ ಟಿ ಟಿ ಅವರು. ಒನ್ ಅವರ್ ಟ್ವೆಂಟಿ ಮಿನಿಟ್ಸಲ್ಲಿ ಎಲ್ಲ ನೋಡ್ಕೊಂಬರ್ಬೇಕು. ಬ್ಲೂಟೂತ್ ಕನೆಕ್ಟ್ ಮಾಡೋಂಗೆ. ಸೊ ಎಂಟ್ರಿ ಟಿಕೆಟ್ ಇದೆ ನಲ್ವತ್ತು ರೂಪಾಯಿ per person. Below fifteen years ಇದ್ದರೆ ಟಿಕೆಟ್ ಇಲ್ಲ. ಸೊ ಬೇರೆ ಏನು ಕನ್ಸೆಷನ್ ಇಲ್ಲ, ಎಲ್ಲರಿಗೂ ಫಾರ್ಟಿ ರುಪೀಸ್ ಚಾರ್ಜ್. ಸೊ ಬನ್ನಿ ಎಲ್ಲರ ಕೇವ್ಸ್ ಎಂಟ್ರಿ ಆಗ್ತಿದ್ದೀವಿ, ನೋಡೋಣ ಹೇಗಿದೆ ಅಂತ.
ಚೆನ್ನಾಗಿದೆ. ಪಾಪು ಎಂಟ್ರಿ ಫಸ್ಟ್ ವಿಡಿಯೋ.
ಸೊ ನಾವೇನು ನೋಡ್ತಾ ಇದ್ದೀವಲ್ವ, ಇದನ್ನು ಸಹ್ಯಾದ್ರಿ ಮೌಂಟೇನ್ ಅಂತ ಹೇಳ್ತಾರೆ. ಸೊ ಹೇಗಾಯಿತು ಈ ಸಹ್ಯಾದ್ರಿ ಮೌಂಟೇನ್ ಅಂತ ಹೇಳೋದಾದರೆ, ಸಾವಿರಾರು ವರ್ಷಗಳ ಹಿಂದೆ, ಸಾವಿರ ಅನ್ನೋದಕ್ಕಿಂತನೂ ಬಿಲಿಯನ್ ವರ್ಷಗಳ ಹಿಂದೆ ಜ್ವಾಲಾಮುಖಿ ಬಂದು, ಅಂದರೆ ಜ್ವಾಲಾಮುಖಿಯಿಂದ ಬಂದಂತಹ ಲಾವರಸ ಏನಿರುತ್ತಲ್ಲ ಅದು ಗಟ್ಟಿಯಾಗಿ ಕಾಲಾಂತರದಲ್ಲಿ ಇಲ್ಲಿ ಶಿಲೆಯಾಗಿ ಮಾರ್ಪಟ್ಟಿದೆ ಅಂತ ಹೇಳ್ತಾರೆ. ಸೊ ಎಲ್ಲೋರದ ಬಗ್ಗೆ ತಿಳಿಸೋದಕ್ಕೂ ಮುಂಚೆನೇ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಶ್ವವಿಖ್ಯಾತ ಎಲ್ಲೋರ ಗುಹೆಯನ್ನು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಸೊ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನೀವು ರೈಟ್ ಸೈಡ್ಗೆ ಎಲ್ಲೋರ ಮ್ಯಾಪ್ ಕಾಣಿಸ್ತೆ. ಸೊ ಇಲ್ಲಿ ನೀವು ನಂಬರ್ಗಳನ್ನು ನೋಡ್ಬೋದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಟೋಟಲ್ ಮೂವತ್ತ್ನಾಲ್ಕು ನಾಲ್ಕರವರೆಗೂ ಇದೆ. ಸೊ ಈ ಒಂದು ಮೂವತ್ತ್ನಾಲ್ಕರವರೆಗೆ ಇರುವಂತಹ ಗುಹೆಗಳನ್ನು ಚಾಳುಕ್ಯರು ಮತ್ತು ವಾಕಟಾಕರು ಟೈಮಲ್ಲಿ ಮಾಡಿದ್ದಾರೆ. ವಾಕಟಾಕರು ಸುಮಾರು ಮೂರನೇ ಶತಮಾನದಲ್ಲಿ ಬರ್ತಾರೆ, ಹಾಗೆ ಚಾಳುಕ್ಯರು ಆರರಿಂದ ಹನ್ನೆರಡನೇ ಶತಮಾನದಲ್ಲಿ ಬರ್ತಾರೆ ಅಂತ ಹೇಳ್ಬೋದು. ಸೊ ನಾವೆಲ್ಲ ಹೈಸ್ಕೂಲಲ್ಲಿ ಇರಬೇಕಾದ್ರೆ ಇವ್ರ ಬಗ್ಗೆ ಓದಿರ್ತೀವಿ ಹಿಸ್ಟ್ರಿಯಲ್ಲಿ. ಸೊ ಯಾರೆಲ್ಲ ಆರ್ಟ್ಸ್ ಸ್ಟೂಡೆಂಟ್ ಇರ್ತೀರಾ ಅವ್ರಿಗೂ ಕೂಡ ಗೊತ್ತಿರುತ್ತೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲಿ ನೋಡ್ಬೋದು ಈ ವೆಹಿಕಲ್ ಫೆಸಿಲಿಟಿನೂ ಇದೆ. ಸೊ ನಡ್ಕೊಂಡು ಓಡಾಡೋಕೆ ಆಗದೆ ಇರೋರು ವೆಹಿಕಲಲ್ಲಿ ಬರ್ಬೋದು, ಎಲೆಕ್ಟ್ರಿಕ್ ವೆಹಿಕಲಲ್ಲಿ. ಇವಾಗ ನಾವು ಫಸ್ಟ್ ಕೇವ್ ಕಡೆಗೆ ಹೋಗ್ತಾ ಇದ್ದೀವಿ ಇನ್ನು.
ಇದು ಬೌದ್ಧಿಸಮ್.
ಸೊ ಇಲ್ಲೆಲ್ಲ ನೋಡ್ತಾ ಇರೋದು ಎಲ್ಲ ಕೇವ್ಸೇ. ಜನ ಆಲ್ರೆಡಿ ಆ ಕಡೆಯಿಂದ ಸ್ಟಾರ್ಟ್ ಮಾಡಿ ನೋಡ್ತಾ ಹೋಗ್ತಾ ಇದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ ಸೀನ್ ಮಾತ್ರ.
ಬಟ್ ಟೈಮ್ ಹಿಡಿಯುತ್ತೆ ನೋಡೋಕೆ.
ನೋಡೋಣ, ಒನ್ ಅವರ್ ಟ್ವೆಂಟಿ ಮಿನಿಟ್ಸಲ್ಲಿ ಕವರ್ ಮಾಡ್ತೀವಿ ಅನ್ನೋದು ಸುಳ್ಳು. ತುಂಬ ಚೆನ್ನಾಗಿದೆ, ತುಂಬ ಟೈಮ್ ತಗೊಳುತ್ತೆ. Cave number one to six ಈ ಕಡೆಯಿಂದ ಎಂಟ್ರಿ ಇದೆ. ಇಲ್ಲಿ ನೋಡ್ಬೋದು, ಮೇ ಬಿ ನನ್ಗನ್ಸಿದ ಮಟ್ಟಿಗೆ ಆ ಕಡೆ ಅಲ್ಲಿ ಇರೋದೇ ಕೇವ್ ನಂಬರ್ ಒನ್ ಅನಿಸುತ್ತೆ. ಸೊ ನಮಗೆ ಅಲ್ಲಿಗೆ ಹೋಗೋಕ್ಕೆ ಎಂಟ್ರಿ ಇಲ್ಲೆಲ್ಲೂ ಇರದೇ ಇರೋದ್ರಿಂದ ಸೊ ಇಲ್ಲಿಂದ ಹೋಗ್ಬೇಕು ಕೇವ್ ನಂಬರ್ ಒನ್ಗೆ. ಬನ್ನಿ ಕೇವ್ ನಂಬರ್ ಒನ್ ಕಡೆ ಹೋಗೋಣ. ಒನ್ ಟು ಸಿಕ್ಸ್ ಅಂತ ಆಯ್ತಲ್ಲ, ಇಲ್ಲಿ ಸಿಕ್ಸ್ ಸಿಕ್ಸ್ತ್ ಕೇವ್ ಇದು. ಸೊ ಆ ಕಡೆ ಇರೋದೇ ಫಸ್ಟ್ ಕೇವು, ಆ ಎಂಡಲ್ಲಿರೋದು. ಸೊ ಒಳ್ಳೆ ವಾಟರ್ಫಾಲ್ ಇದೆ. ಮೇ ಬಿ ಮಳೆಗಾಲದಲ್ಲಿ ಇನ್ನೂ ಜೋರಾಗೇ ಇರುತ್ತೆ ಅನ್ಸುತ್ತೆ. Let's go to first cave.
So first cave ಬಗ್ಗೆ ನಾನು ನಿಮಗೆ ಹೇಳೋದಕ್ಕೂ ಮುಂಚೆನೇ ಎಲ್ಲೋರದ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿರುವ ಕೇವ್ಸ್ಗಳನ್ನು ಮೂರು ರಿಲಿಜನ್ಗಳಾಗಿ ಮಾಡಿದ್ದಾರೆ, ಅಂದರೆ ಮೂರು ಧರ್ಮಗಳಾಗಿ ವಿಭಜನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದು ಬುದ್ಧಿಸಮ್, ಹಿಂದೂಯಿಸಮ್ ಮತ್ತು ಜೈನಿಸಮ್, ಈ ರೀತಿ ಮೂರು ಭಾಗಗಳಾಗಿ ಮಾಡಿರೋದನ್ನು ನಾವಿಲ್ಲಿ ನೋಡ್ಬೋದು. ಟೋಟಲ್ ಕೇವ್ಸ್ಗಳು ಇಲ್ಲಿರೋದು ಮೂವತ್ತ್ನಾಲ್ಕು, ಅದರಲ್ಲಿ ಒಂದರಿಂದ ಹನ್ನೆರಡು ಬುದ್ಧಿಸಮ್ ಕೇವ್ಗಳು, ಹದಿಮೂರರಿಂದ ಇಪ್ಪತ್ನಾಲ್ಕು ಕೇವ್ಸ್ಗಳು ಹಿಂದೂಯಿಸಮ್ ಮತ್ತು ಇಪ್ಪತ್ತೊಂಬತ್ತರಿಂದ ಮೂವತ್ತ್ನಾಲ್ಕು ಕೇವ್ಸ್ಗಳು ಜೈನಿಸಮ್ ಆಗಿ ಭಾಗಗಳಾಗಿದ್ದಾವೆ. ಸೊ ಇಲ್ಲಿ ನಾವು ನೋಡ್ತಕ್ಕಂಥ ಮೂವತ್ತ್ನಾಲ್ಕು ಕೇವ್ಸ್ಗಳನ್ನು ಸುಮಾರು ಆರುನೂರು ವರ್ಷಗಳ ಕಾಲ ಸಮಯ ತೆಗೆದುಕೊಂಡಿದ್ದಾರೆ ಇದೆಲ್ಲ ನಿರ್ಮಿಸೋಕಂತ ಹೇಳ್ತಾರೆ. ಸೊ ನಾವೇನು ನೋಡ್ತಾ ಇದ್ದೀವಲ್ವ, ಇದೇ ಕೇವ್ ನಂಬರ್ ಫಸ್ಟ್. ಅವಾಗಲೇ ಹೇಳ್ದಂಗೆ ಒಂದರಿಂದ ಹನ್ನೆರಡು ಕೇವ್ಸ್ಗಳು ಬೌದ್ಧಿಸಮ್ ಭಾಗಗಳಾಗಿ ಮಾರ್ಪಟ್ಟಿದೆ ಅಂತ. ಸೊ ಮೊದಲಿಗೆ ನಾವಿಲ್ಲಿ ಬೌದ್ಧರು ಗುಹೆಗಳಿಗೆ ಬರ್ತಾ ಇದ್ರು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಯಾಕೆ ಇಲ್ಲಿ ಬೌದ್ಧರು ಬರ್ತಾ ಇದ್ರು ಅಂತ ಹೇಳೋದಾದರೆ, ಮೊದಲು ಅವರೆಲ್ಲ ವಾಸ ಮಾಡೋದಕ್ಕಂತ ಗುಡಿಸಲುಗಳನ್ನು ಮಾಡ್ಕೊಳ್ತಾ ಇದ್ರು. ಆದರೆ ಗಾಳಿ ಮಳೆಗೆ ಅವುಗಳೆಲ್ಲ ನಾಶವಾಗ್ತಾ ಇದ್ವು. ಹಂಗಾಗಿ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಅವರು ಬೆಟ್ಟಗಳನ್ನು ಕೊರ್ಕೊಂಡು ಗುಹೆಗಳನ್ನು ಮಾಡಿಕೊಂಡು ವಾಸ ಮಾಡ್ತಾ ಇದ್ರು. ಕೇವ್ ನಂಬರ್ ಫಸ್ಟಲ್ಲಿ ಬರೀ ನಾವು ಮೆಡಿಟೇಷನ್ ರೂಮ್ಗಳನ್ನು ನೋಡ್ತೀವಿ. ಅಂದರೆ ಮೆಡಿಟೇಷನ್ ಮಾಡೋದಕ್ಕಂತ ಬುದ್ಧಿಸಮ್ ಅವರು ಇಲ್ಲಿ ಜಾಗಗಳನ್ನು ಮಾಡಿಕೊಂಡಿರೋದನ್ನು ಒಂದು, ಎರಡು, ಮೂರು, ನಾಲ್ಕು ಟೋಟಲ್ ನಾವು ಇಲ್ಲಿ ಎಂಟು ಮೆಡಿಟೇಷನ್ ರೂಮ್ಗಳನ್ನು ನೋಡ್ತೀವಿ.
ಸೊ ಇದೆಲ್ಲ ಏನು ರೂಮ್ಗಳಿದೆಲ್ಲ ಚಿಕ್ಕ ಚಿಕ್ಕದು ಅದೆಲ್ಲ ತಪಸ್ಸು ಮಾಡಕ್ಕಂತ ಮಾಡಿರೋದು. ಸೊ ಇದನ್ನ ಆ, ಏನಂತಾರೆ ಅದಕ್ಕೆ, ಪಂಚನ ಅಂತ ಹೇಳ್ತಾರಲ್ಲ. ಸೊ ಅಂದ್ರೆ ಬೆಂಕಿನ ಆ, ಇ- ಇಟ್ಕೊಳಕಂತ ಇದು ಮಾಡಿರೋದು ಕಲ್ಲಲ್ಲೇ. ನೋಡಿ ಎಷ್ಟು ಚೆನ್ನಾಗಿದೆ.
ಕಟ್ಟಿಗೆಗೆ ಬೆಂಕಿ ಇಟ್ಬಿಟ್ಟು ಬೆಳಕಿಗೋಸ್ಕರ ಮಾಡ್ತಾರಲ್ಲ, ಸೊ ಹಳೆ ಕಾಲದಲ್ಲಿ ಮಾಡ್ತಾಯಿದ್ರು.
ಸೊ ಅದು
ಸೊ ಅದಕ್ಕೋಸ್ಕರ ಮಾಡಿರೋ ಹೋಲ್ಸ್ ಇದೆಲ್ಲ.
ಇಲ್ಲೇನು ಯಾವುದೇ ರೀತಿಯ ಪೇಂಟಿಂಗ್ ಅದೇನು ಕೆತ್ತನೆ ಇಲ್ಲ ಆಕ್ಚುಲಿ, ಜಸ್ಟ್ ವಿಗ್ರಹ ಮಾತ್ರ
ಇದೆಲ್ಲ ತಪಸ್ ಮಾಡೋ ಗುಹೆಗಳು ಅನಿಸುತ್ತೆ.
ಸೊ ಕೇವ್ ನಂಬರ್ ಫಸ್ಟಲ್ಲಿ ಜಸ್ಟ್ ಮೆಡಿಟೇಷನ್ ಮಾಡೋದಕ್ಕೆ ಅಂತ ರೂಮ್ಗಳು ಮಾಡ್ಕೊಂಡಿದ್ದಾರೆ. ಬಟ್ ಯಾವುದೇ ರೀತಿ ಅಲ್ಲಿ ಡಿಸೈನ್ಸ್ ಆಗಲಿ ಪೇಂಟಿಂಗ್ ಆಗಲಿ ಯಾವುದೂ ನಮಗೆ ಕಾಣಿಸ್ಲಿಲ್ಲ. ಸೊ ಇವಾಗ ನಾವು ನೋಡ್ತಾ ಇದ್ದೀವಲ್ವ, ಇದು ಕೇವ್ ನಂಬರ್ ಟೂ. ಸೊ ಇದು ಎರಡನೇ ಗುಹೆ ಏನಿದೆ ಅಲ್ವಾ, ಇದು ಕಾನ್ಫರೆನ್ಸ್ ರೂಮ್ ಅಂತ ಹೇಳ್ತಾರೆ. ಅಂದರೆ ಬೌದ್ಧಿಸಮ್ ಅವರು ಏನಾದರೂ ಮೀಟಿಂಗ್ ಮಾಡೋದಿದ್ರೆ, ಏನಾದರೂ ಚರ್ಚೆ ಮಾಡೋದಿದ್ರೆ ಇದು ಕೇವ್ ನಂಬರ್ ಟೂ ಅಲ್ಲಿ ಮಾಡ್ಕೊಳ್ತಾ ಇದ್ರಂತೆ. ಸೊ ಇಲ್ಲಿ ನಾವು ಒಂದು ಬುದ್ಧನ ವಿಗ್ರಹವನ್ನು ನೋಡ್ತೀವಿ. ಹಾಗೆ ಬುದ್ಧನ ವಿಗ್ರಹದ ಮುಂದ್ಗಡೆ ವಜ್ರಪಾಣಿ ಮತ್ತು ಪದ್ಮಪಾಣಿ ಅಂತ, ಅಂದರೆ ಇವರು ಬುದ್ಧನ ಫಾಲೋವರ್ಸ್, ಇವರು ಸ್ಟ್ಯಾಚು ಕೂಡ ಮಾಡಿರೋದನ್ನು ನೋಡ್ತೀವಿ. ಸೊ ಇಲ್ಲಿರುವ ಬುದ್ಧನ ವಿಗ್ರಹ ಕೆತ್ತನೆ ಮಾಡಿ ಕೂರಿಸಿರೋದಲ್ಲ, ಬೇರೆ ಕಡೆಯಿಂದ ಕೆತ್ತನೆ ಮಾಡಿ ಇದು ಬೆಟ್ಟವನ್ನು ಕೊರೆದುಕೊಂಡು ವಿಗ್ರಹವನ್ನು ಮಾಡಿರೋದು. ಈ ಕೇವ್ ನಂಬರ್ ಟೂ ಅಲ್ಲಿ ನಾವು ಫುಲ್ ಡೆಕೋರೇಟಿವ್ ಆಗಿರುವಂಥ, ಅಂದರೆ ಡಿಸೈನಲ್ಲಿ ಆಗಿರುವಂಥ ಹನ್ನೆರಡು ಕಂಬಗಳನ್ನು ನೋಡ್ತೀವಿ. ಟೋಟಲ್ ಹನ್ನೆರಡು ಕಂಬಗಳನ್ನು ನಾವಿಲ್ಲಿ ಕೇವ್ ನಂಬರ್ ಟೂನಲ್ಲಿ ನೋಡ್ಬೋದು. ಮತ್ತು ಇಲ್ಲಿ ಸುತ್ತಲೂ ನಾವು ವಿವಿಧ ಭಂಗಿಯಲ್ಲಿ ಕುಳಿತಿರುವಂಥ ಬುದ್ಧನ ವಿಗ್ರಹಗಳನ್ನು ಕೂಡ ನೋಡ್ಬೋದು. ಸೊ ಮುಂದೆ ನಾವು ಕೇವ್ ನಂಬರ್ ತ್ರೀನ ನೋಡೋಕೆ ಹೋಗ್ತಾ ಇದ್ದೀವಿ. ಕೇವ್ ನಂಬರ್ ತ್ರೀಯಲ್ಲಿ ಜಾಸ್ತಿ ಏನೂ ಇಲ್ಲ, ಅದೇ ಆ್ಯಸ್ it is ಗುಹೆಗಳ ಮಾಡ್ಕೊಂಡಿದ್ದಾರೆ. ಅಂದರೆ ತಪಸ್ಸನ್ನು ಮಾಡೋಕ್ಕೆ ಒಳಗಡೆ ರೂಮ್ಗಳು ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿನೂ ಕೂಡ ನಾವು ಕಂಬಗಳನ್ನು ನೋಡ್ತೀವಿ. ಮತ್ತು ಏನು ಕೇವ್ ನಂಬರ್ ಟೂ ಅಲ್ಲಿ ನೋಡಿದ್ವಲ್ವ ಬುದ್ಧನ ವಿಗ್ರಹಗಳು, ಅದೇ ರೀತಿ ಇಲ್ಲಿ ನಾವು ಬುದ್ಧನ ವಿಗ್ರಹವನ್ನು ನೋಡ್ತೀವಿ.
ಸೊ ಇಲ್ಲಿ ನೋಡಿ, ಜಸ್ಟ್ ಹೈಟ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳಕ್ಕೆ.
ನನ್ನ ತಲೆನೂ ಕೂಡ ಆಗ್ತಾ ಇಲ್ಲ.
ಸೊ ಕೇವ್ ನಂಬರ್ ಫೋರಲ್ಲಿ ಅಗೇನ್ ಬುದ್ಧನ ವಿಗ್ರಹ, ಕಂಬಗಳು ಮತ್ತು ತಪಸ್ ಮಾಡೋಕ್ಕಂಥ ರೂಮ್ಗಳನ್ನು ಕೂಡ ಇದ್ವು. ಸೊ ಹಂಗಾಗಿ ನಾವು ಡೈರೆಕ್ಟಾಗಿ ಕೇವ್ ನಂಬರ್ ಫೈವ್ಗೆ ಬಂದಿದ್ದೀವಿ. ಸೊ ನಾವೇನು ನೋಡ್ತಾ ಇದ್ದೀವಲ್ವ, ಇದೇ ಕೇವ್ ನಂಬರ್ ಫೈವ್. ಇದನ್ನು ಸಂಪೂರ್ಣವಾಗಿ ಊಟ ಮಾಡೋದಕ್ಕೆ ಅಂತಲೇ ಮಾಡ್ಕೊಂಡಿದ್ದಾರೆ. ಅಂದರೆ ಬೌದ್ಧಿಸಮ್ ಅವರು ಇಲ್ಲಿ ಇದನ್ನು ಡೈನಿಂಗ್ ಹಾಲ್ ಥರ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ತುಂಬಾ ವಿಶಾಲವಾಗಿದೆ ಇದು ಅಂತೂ. ಈ ಗುಹೆಯಲ್ಲೂ ಕೂಡ ಮೆಡಿಟೇಷನ್ಗೆ ರೂಮ್ಗಳನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ಪಿಲ್ಲರ್ಸ್ಗಳು ಕೂಡ ಇದೆ ಸುತ್ತಲೂ, ನೀವು ನೋಡ್ಬೋದು. ಮತ್ತು ಅಗೇನ್ ಇಲ್ಲಿನೂ ಕೂಡ ಗುಹೆಯೊಳಗೆ ಬುದ್ಧನ ವಿಗ್ರಹವನ್ನು ನೋಡ್ಬೋದು. ಸೊ ಈ ಡೈನಿಂಗ್ ಟೇಬಲ್ ಸಾರಿ ಈ ಡೈನಿಂಗ್ ಹಾಲ್ ಏನಿದೆ ಅಲ್ವಾ, ಇದ್ರ ಕಾರ್ನರ್ಗೆ ಪಂಜನನ ಇಟ್ಕೊಳ್ಳೋಕ್ಕೆ ಜಾಗವನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ಅವರು ಊಟ ಮಾಡೋದಕ್ಕೆ ಬೆಳಕಾಗಲಿ ಅಂತ ಅಲ್ಲಲ್ಲಿ ಇಲ್ಲಿ ಕಾರ್ನರಲ್ಲಿ ಪಂಜನನ ಇಟ್ಕೊಳ್ಳೋಕ್ಕೆ ಹೋಲ್ಗಳನ್ನು ಮಾಡ್ಕೊಂಡಿದ್ದಾರೆ.
ಸೊ ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಬೆಳಕಿದೆ. ಬೆಳಕಿರೋ ಏರಿಯಾಲಿ ಕಂಬಗಳಿಗೆ ಅಲ್ಲಿ ತೋರಿಸಿರೋ ರೀತಿ ಹೋಲ್ಸ್ ಏನು ಮಾಡಿಲ್ಲ. ಸೊ ಒಳಗಡೆ ಇರೋ ಕಂಬಗಳಿಗೆ ಹೋಲ್ಸ್ ಇದೆ. ಸೊ ಆ ಪಂಜನ ಅನ್ನೋದನ್ನ ಅಲ್ಲಿ ಹಾಕ್ಬಿಟ್ಟು ಬೆಳಕನ್ನು ಪಡೀತಿದ್ರು. ಕೊನೆಯಲ್ಲಿ ಕಾಣ್ತಾ ಇರೋದು ಕೇವ್ ನಂಬರ್ ಒನ್.
ಕೈ ಮಾಡಿ.
ಅಲ್ಲಿಂದ ನಾವು ನೋಡ್ಕೊಂಡು ಬಂದಿರೋದು ಇವಾಗ. ಸೊ ಒಂಬತ್ತು ಕೇವ್ಸನ್ನ ನೋಡಿದ್ದೀವಿ. ನೋಡಿ ವ್ಯೂ ಹೆಂಗಿದೆ ಅಂತ. ಫುಲ್ಲು ಕಲ್ಲು ಬಂಡೆನೇ ಕೆತ್ತಿರೋದು. ಒಂಬತ್ತು ಕೇವ್ಗೆ ಅರ್ಧ ಎನರ್ಜಿ ಡ್ರಾಪ್ ಆಗಿದೆ. ಇನ್ನು ಈ ಎಷ್ಟು ಇಪ್ಪತ್ತು ಕೇವ್ಸ ಮೂವತ್ತು ಕೇವ್ಸ ಗೊತ್ತಿಲ್ಲ.
ಟೋಟಲ್ ತರ್ಟಿ ಫೋರ್ ಕೇವ್ಸ್ ಇರೋದು.
ತರ್ಟಿ ಫೋರ್ ಕೇವ್ಸ್ ಅಂತ. Let's go to cave number ten.
So ನಾವೇನು ನೋಡಿದ್ದೀವಲ್ವ, ಕೇವ್ ನಂಬರ್ ತರ್ಡಲ್ಲಿ ಬುದ್ಧನ ವಿಗ್ರಹ, ಕಂಬಗಳು ಮತ್ತು ತಪಸ್ ಮಾಡೋಕ್ಕಂತ ಮಾಡ್ಕೊಂಡಿರೋಂಥ ರೂಮ್ಸ್ಗಳು. ಸೊ ಅದೇ ಇತ್ತು. ಸೊ ಹಂಗಾಗಿ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಬೋರ್ ಆಗುತ್ತೆ ನಿಮಗೂ ಕೂಡ ನೋಡೋಕ್ಕಂತ ನಾವು ಡೈರೆಕ್ಟಾಗಿ ಕೇವ್ ನಂಬರ್ ಟೆನ್ಗೆ ಬಂದಿದ್ದೀವಿ. ಸೊ ಇಲ್ಲಿ ಒಳಗಡೆ ಹೋಗಬೇಕಾದ್ರೆ ನಾವು ಚಪ್ಪಲಿಗಳನ್ನು ಬಿಟ್ಟು ಹೋಗಬೇಕಾಗುತ್ತೆ. ಒಳಗಡೆ ಇಲ್ಲಿ ನಮಗೆ ಎಕೋ ಕೇಳಿಸುತ್ತೆ, ಅಂದರೆ ನಾವೇನು ಹೇಳ್ತೀವಲ್ವ ಅದು ಮತ್ತೆ ನಮಗೆ ರಿಟರ್ನ್ ಆಗಿ ಕೇಳಿಸುತ್ತೆ. ಮತ್ತು ಇಲ್ಲಿ ಒಳಗಡೆ ಇಪ್ಪತ್ತು ಅಡಿ ಎತ್ತರದ ಬುದ್ಧನ ಸ್ಟ್ಯಾಚುನ ಕೂಡ ಮಾಡಿದ್ದಾರೆ. ಸೊ ಬನ್ನಿ ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ಸೊ ಬುದ್ಧನ ಇಪ್ಪತ್ತು ಅಡಿ ಎತ್ತರದ ಸ್ಟ್ಯಾಚುನ ನೋಡಿಕೊಂಡು ನಾವು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಸೊ ನೀವಿಲ್ಲಿ ಗಮನಿಸ್ಬೋದು, ಒಂದು ದೊಡ್ಡ ಬೆಟ್ಟನ ಕೊರೆದ್ಬಿಟ್ಟು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರು ಮಾಡಿದ್ದಾರೆ ಅಂದರೆ ಅವ್ರು ಎಷ್ಟೊಂದು ಬುದ್ಧಿಶಾಲಿಗಳಂತ ಗೊತ್ತಾಗುತ್ತೆ. ಸೊ ಹಂಗೆ ನಾವು ಮೇಲ್ಗಡೆ ಹೋದ್ಮೇಲೆ ಇಲ್ಲಿ ನೀವು ನೋಡ್ಬೋದು ಅರಳಿ ಮರದ ಎಲೆಯ ಡಿಸೈನನ್ನು ಮಾಡಿರೋದನ್ನು. ಅಂದರೆ ಬುದ್ಧನಿಗೆ ಜ್ಞಾನೋದಯ ಆಗಿದ್ದು ಅರಳಿ ಮರ ಅಂತ ಹೇಳ್ತೀವಿ. ಸೊ ಆ ಡಿಸೈನ್ನ ಇಲ್ಲಿ ಮಾಡಿರೋದು. ಸೊ ಇದನ್ನು ವಿಶ್ವಕರ್ಮ ದೇವಸ್ಥಾನ ಅಂತಲೂ ಹೇಳ್ತಾರೆ. ಅಂದರೆ ಇಲ್ಲಿ ಮಾಡಿರುವಂಥ ಕೆತ್ತನೆ ನೋಡಿದರೆ ಮರದಲ್ಲಿ ಮಾಡಿದಾರೇನೋ ಅಂತ ಅನಿಸುತ್ತೆ, ಬಟ್ ಇದು ಮಾಡಿರೋದು ಕಲ್ಲುಗಳಲ್ಲಿ. ಸೊ ಎಲೆ ಆಕಾರದಲ್ಲಿ ಏನು ಮಾಡಿದಾರಲ್ವ ಅರಳಿ ಮರ, ಅದ್ರ ಪಕ್ಕದಲ್ಲೇ ಗಂಧರ್ವರು ಆ ಕಡೆ ಮತ್ತು ಈ ಕಡೆ welcome ಮಾಡಿರುವಂಥ ಕೆತ್ತನೆಯನ್ನು ಕೂಡ ನಾವು ನೋಡ್ಬೋದು.
ಏನದದು?
ಹಾಸ್ಟೆಲ್, ಬುದ್ಧಿಸ್ಟ್ ಮಾಂಕ್ಸ್ ಇದ್ದಿದ್ದ ಹಾಸ್ಟೆಲ್.
ಸೊ ಕೇವ್ ನಂಬರ್ ಹನ್ನೆರಡರಲ್ಲಿ ನಾವು ಬೌದ್ಧಿಸ್ಟ್ ಹಾಸ್ಟೆಲ್ನ ನೋಡ್ಬೋದು. ಸೊ ನಮಗೆ ಟೈಮ್ ಜಾಸ್ತಿ ಇರಲಿಲ್ಲ, ಸೊ ಹಂಗಾಗಿ ನಾವು ಒಳಗಡೆ ಹೋಗಿ ವೀಡಿಯೋನ ಮಾಡೋಕ್ಕಾಗಿಲ್ಲ. ಸೊ ಅವಾಗಲೇ ಹೇಳ್ದಂಗೆ ನಾವು ಒಂದರಿಂದ ಹನ್ನೆರಡು ಕೇವ್ಸ್ಗಳು ಬೌದ್ಧಿಸಮ್ ಅಂತ. ಸೊ ಇಷ್ಟೊತ್ತು ನಾವು ಬೌದ್ಧಿಸಮ್ ಕೇವ್ಗಳನ್ನು ನೋಡ್ಕೊಂಡು ಬಂದಿದ್ದೀವಿ. ಇವಾಗ ಹದಿಮೂರನೇ ಕೇವಿಂದ ಹಿಂದೂಯಿಸಮ್ ಕೇವ್ ಸ್ಟಾರ್ಟ್ ಆಗುತ್ತೆ. ಬನ್ನಿ, ನಮ್ಮ ಹಿಂದೂ ಧರ್ಮದ ಗುಹೆಗಳಾಗಿರ್ಬೋದು, ಕೆತ್ತನೆಗಳು ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಸೊ ಇದು ನಮ್ಮ ಹಿಂದೂ ಧರ್ಮದ ಮೊದಲನೇ ಕೇವ್ ಅಂತ ಹೇಳ್ಬೋದು, ಅಂದರೆ ಹದಿಮೂರನೇ ಕೇವ್ ಇದು. ಸೊ ಇಲ್ಲಿ ಯಾವುದೇ ರೀತಿಯ ಕೆತ್ತನೆಗಳಾಗಿರ್ಬೋದು, ಗುಹೆಗಳಾಗಿರ್ಬೋದು ಯಾವುದೇ ರೀತಿಯ ಇಲ್ಲ. ಸೊ ಇದು ಆಲ್ರೆಡಿ ಬಿದ್ದೋಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಹಂಗಾಗಿ ನಾವು ಡೈರೆಕ್ಟ್ ಫೋರ್ಟೀನ್ತ್ ಕೇವಿಂದ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾವಿವಾಗ ಕೇವ್ ನಂಬರ್ ಫೋರ್ಟೀನಲ್ಲಿ ಇದ್ದೀವಿ. ಸೊ ನಾವೇನು ಇವಾಗ ಬಂದಿದ್ದೀವಲ್ವ, ಇದು ಹಿಂದೂ ಧರ್ಮದ ಮೊದಲನೇ ಗುಹೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾವು ಹಿಂದೂಗಳಿಗೆ ಸಂಬಂಧಪಟ್ಟಂಥ, ಅಂದರೆ ಹಿಂದೂ ದೇವತೆಗಳ ಪ್ರತಿಯೊಂದು ಕೆತ್ತನೆಯನ್ನು ನೋಡ್ಬೋದು. ಸೊ ಬನ್ನಿ, ನಮ್ಮ ಹಿಂದೂ ಧರ್ಮದ ಕೆತ್ತನೆಯನ್ನು ನೋಡ್ಕೊಂಡು ಬರೋಣ. ಸೊ ಇಲ್ಲೇನು ಕಾಣಿಸ್ತಾ ಇದೆ ಅಲ್ವಾ, ಇದು ಕೇವ್ ನಂಬರ್ ಫಿಫ್ಟೀನ್. ನಾವು ಸ್ಟೆಪ್ ಹತ್ಕೊಂಡೋಗಿ ಮೇಲ್ಗಡೆ ಹೋಗಬೇಕಾಗುತ್ತೆ. ಸೊ ಇದರಿಂದಲೇ ನಮಗೆ ಎರಡು ಫ್ಲೋರ್ ಮಾಡಿದ್ದಾರೆ. It's not easy ಅಂತಲೇ ಹೇಳ್ಬೋದು, ಯಾಕಂದರೆ ಎರಡರಿಂದ ಮೂರು ಫ್ಲೋರ್ ಮಾಡೋದು ಅಷ್ಟೊಂದು ಸುಲಭದ ಮಾತಲ್ಲ. ಅಷ್ಟು ದೊಡ್ಡದಾದಂಥ ಬೆಟ್ಟನ ಕೊರೆದು ಎರಡು ಫ್ಲೋರ್ ಮಾಡ್ತಾರಂದರೆ ನಾವು ಕನ್ನಡಿಗರಾಗಿ ಹೆಮ್ಮೆ ಪಡಬೇಕು. ಸೊ ಅಲ್ಲೇನು ಕಾಣಿಸ್ತಾ ಇದೆ ಅಲ್ವಾ, ಅದನ್ನು ನಾಟ್ಯ ಮಂಟಪ ಅಂತ ಹೇಳ್ತಾರೆ. ಸೊ ನಾವಿವಾಗ ಕೆಳಗಡೆ ಇದ್ದೀವಿ. ಸೊ ಮೇಲ್ಗಡೆ ಶಿವನ ದೇವಸ್ಥಾನ ಇದೆ. ಸೊ ಬನ್ನಿ ಹೋಗೋಣ.
ಕೇವ್ ನಂಬರ್ ಫಿಫ್ಟೀನ್ ಒಳಗಡೆ ಇಂದ ಫಸ್ಟ್ ಫ್ಲೋರ್ ಎಂಟ್ರಿ. ತುಂಬ ಸ್ಟೀಪ್ ಆಗಿದೆ ಸ್ಟೆಪ್ಸು, ಸಖತ್ ಎಕ್ಸ್ಪೀರಿಯನ್ಸ್. Pitch dark.
So ಇಲ್ಲಿ ನಾವು ಮೇಲ್ಗಡೆ ಬಂದಮೇಲೆ ನೀವು ನೋಡ್ತಾ ಇರ್ಬೋದು, ಕಂಬಗಳಿಗೆ ಪಂಜನನ ಇಟ್ಕೊಳಕ್ಕಂಥ ಹೋಲ್ಗಳನ್ನು ಮಾಡಿದ್ದಾರೆ. ಮತ್ತು ನಾವಿಲ್ಲಿ ಒಳಗಡೆ ಹೋದ್ಮೇಲೆ ಶಿವಲಿಂಗವನ್ನು ನೋಡ್ತೀವಿ. ಶಿವಲಿಂಗದ ಮುಂದೆ ನಂದಿ ಇರೋದನ್ನು ಕೂಡ ನೋಡ್ಬೋದು. ಅಂದರೆ ಶಿವನ ಕಾವಲು ಆಗಿ ಇಲ್ಲಿ ನಂದಿ ಇರ್ತಾರೆ. ಸೊ ಇಲ್ಲಿ ಶಿವಲಿಂಗಕ್ಕೆ ಪೂಜೆ ಮಾಡೋದಿಲ್ಲ, ಯಾಕಂದರೆ ನಂದಿ ಡ್ಯಾಮೇಜ್ ಆಗಿರೋದ್ರಿಂದ ಮಾಡ್ತಾ ಇಲ್ಲ ಅಂತ ಹೇಳಿದರು. ಮತ್ತು ಇಲ್ಲಿ ನಾವು ಸುತ್ತಲೂ ನಮ್ಮ ಹಿಂದೂ ಧರ್ಮದ ದೇವರುಗಳನ್ನು ನೋಡ್ಬೋದು. ಸೊ ನಾವಿವಾಗ ಕೇವ್ ನಂಬರ್ ಸಿಕ್ಸ್ಟೀನ್ಗೆ ಹೋಗ್ತಾ ಇದ್ವಿ. ಸ್ವಲ್ಪ ಮೇಲ್ಗಡೆ ಹೋಗಿ ನೋಡಬೇಕು. ಅಂದರೆ ಟೆಂಪಲ್ ಕೆಳಗಡೆ ಇದೆ, ಬಟ್ ಮೇಲ್ಗಡೆ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಸೊ ನೀವಿಲ್ಲಿ ಮೇಲ್ಗಡೆ ಬಂದಮೇಲೆ ಟೆಂಪಲ್ ಡಿಸೈನ್ ನೋಡಬೇಕು, ತೇಟ್ ರಥ ಥರ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ಟೆಂಪಲ್ನ ಮೇಲ್ಗಡೆಯಿಂದ ಇದನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದಾರಂತೆ. ಅಂದರೆ ಒನ್ ಟೂ ತ್ರೀ ಫೋರ್ ಆ ರೀತಿಯಾಗಿ. ಇದರಲ್ಲಿ ಒಂದನೇ ಪಾರ್ಟ್ ಬಂದು ಗರ್ಭಗುಡಿ ಅಂತ ಹೇಳ್ತಾರೆ, ಎರಡನೇದು ಸಭಾ ಮಂಟಪ, ಮೂರನೇದು ನಂದಿ ಮಂಟಪ, ಮತ್ತು ಕೊನೆಯದಾಗಿ ಗ್ಯಾಲರಿ ಅಂತ ಹೇಳ್ತಾರೆ. ಸೊ ನಾವೇನು ಇವಾಗ ಟ್ವೆಂಟಿ ರುಪೀಸಲ್ಲಿರುವ ಟೆಂಪಲ್ನ ನೋಡ್ತೀವಲ್ವ, ಅದೇ ಇದು ಕೈಲಾಸ ಟೆಂಪಲ್ ಅಂತ ಹೇಳ್ತಾರೆ.
ಸೊ ಮೇಲ್ಗಡೆಯಿಂದ ಕೆಳಗಡೆ ಬಂದರೆ ನಮಗೇನು ಕಾಣಿಸ್ತಾ ಇದೆ ಅಲ್ವಾ, ಇದೇ ಎಂಟ್ರೆನ್ಸು. ಸೊ ನಾವಿವಾಗ ಒಳಗಡೆ ಹೋಗ್ತಾ ಇದ್ದೀವಿ ಕೈಲಾಸ್ ಟೆಂಪಲ್ನ ಒಳಗಡೆ. ಸೊ ಈ ದೇವಸ್ಥಾನವನ್ನು ಏಳರಿಂದ ಒಂಬತ್ತನೇ ಶತಮಾನದವರೆಗೆ ಕಟ್ಟಿರೋದಂತೆ, ಅಂದರೆ ಸುಮಾರು ಎರಡುನೂರು ವರ್ಷಗಳ ಕಾಲ ಈ ದೇವಸ್ಥಾನವನ್ನು ಕಟ್ಟಿರೋದು ಅಂತ ಹೇಳ್ತಾರೆ. ಸೊ ಹಾಗೆ ನಾವು ದೇವಸ್ಥಾನದ ಒಳಗಡೆ ಹೋದರೆ ಎಂಟ್ರೆನ್ಸ್ಗೆ ನಾವು ಗಜಲಕ್ಷ್ಮಿಯ ವಿಗ್ರಹವನ್ನು ನೋಡ್ಬೋದು. ಈ ಕೈಲಾಸ ದೇವಸ್ಥಾನದ ಒಳಗಡೆ ಸುತ್ತಲೂ ನಾವು ಬರೀ ಹಿಂದೂ ದೇವರುಗಳ ವಿಗ್ರಹಗಳನ್ನೇ ನೋಡ್ತೀವಿ. ಅದಷ್ಟೇ ಅಲ್ಲದೆ this is the world largest monolithic temple ಅಂತ ಹೆಸರುವಾಸಿಯಾಗಿದೆ. ಅಂದರೆ ವಿಶ್ವದ ಅತಿ ದೊಡ್ಡ ಏಕಶಿಲಾ ದೇವಾಲಯ ಎಂದು ಈ ಕೈಲಾಸ ದೇವಸ್ಥಾನವನ್ನು ಕರೆಯುತ್ತಾರೆ. ಸೊ ಈ ದೇವಸ್ಥಾನವನ್ನು ಈಶ್ವರಿಗೆ ಡೆಡಿಕೇಟ್ ಮಾಡಿದಾರಂತೆ. ಸುಮಾರು ಏಳ್ನೂರು ವರ್ಷಗಳ ಕಾಲ ಈ ದೇವಸ್ಥಾನವನ್ನು ಕೆತ್ತನೆ ಮಾಡಿದಾರಂತ ಹೇಳ್ತಾರೆ. ಅಂದರೆ ಏಳನೇ ಶತಮಾನದಲ್ಲಿ ಸ್ಟಾರ್ಟ್ ಮಾಡಿ ಒಂಬತ್ತನೇ ಶತಮಾನದವರೆಗೆ, ಅಂದರೆ ಟೋಟಲ್ ಆಗಿ ಏಳ್ನೂರು ವರ್ಷಗಳ ಕಾಲ ಈ ದೇವಸ್ಥಾನವನ್ನು ಕೆತ್ತನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸುಮಾರು ಒಂದು ಹತ್ತು ರಾಜರುಗಳು ಹೊರಟೋಗಿರ್ಬೋದು ಅಂತ ಅಂದ್ಕೊಳ್ತೀನಿ ಈ ದೇವಸ್ಥಾನ ಕಂಪ್ಲೀಟ್ ಆಗಿ ಕಟ್ಟೋವರೆಗೂ. ಸೊ ಬನ್ನಿ ಒಂದ್ಸರಿ ಟೆಂಪಲ್ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಸೊ ನಾವಿವಾಗ ಫಸ್ಟ್ ಫ್ಲೋರಲ್ಲಿದ್ದೀವಿ. ಸೊ ಇಲ್ಲೇನೋ ಸ್ಕೂಲ್ ಹುಡುಗಿಯರು ನೃತ್ಯ ಮಾಡ್ತಾಯಿದ್ರು. ಸೊ ಬನ್ನಿ ಹೇಗೆ ಮಾಡ್ತಾರಂತ ನೋಡ್ಕೊಂಡು ಬರೋಣ. ಸೊ ಇಲ್ಲಿ ಮೇಲ್ಗಡೆ ನಾವು ಒಂದು ಅದ್ಭುತ ದೃಶ್ಯವನ್ನು ನೋಡ್ಬೋದು. ಶಿವ ಪಾರ್ವತಿಗೆ ಕಿವಿ ಹಿಂಡ್ತಾ ಇರೋದು, ಅದಕ್ಕೆ ಪಾರ್ವತಿ ಮೂಗನ ಸೊಟ್ಟಿಗೆ ಮಾಡ್ಕೊಂಡಿದ್ದಾರೆ. ಮತ್ತು ಈ ವಿಗ್ರಹವನ್ನು ನಾವು ಯಾವ ಕಡೆಯಿಂದ ನೋಡಿದರೂ ಕೂಡ ಶಿವ ನಮ್ಮನ್ನೇ ನೋಡ್ತಾ ಇರೋ ಥರ ಕಾಣಿಸುತ್ತೆ. ಇದನ್ನು three D Shiva three D Shiva ಅಂತಾನೆ ಹೇಳ್ತಾರೆ. ಸೊ ಮತ್ತೆ ನಾವಿಲ್ಲಿ ಒಳಗಡೆ ಹೋದ್ಮೇಲೆ ಶಿವನ ಒಂದು ಬೃಹತ್ ಶಿವಲಿಂಗವನ್ನು ನೋಡ್ಬೋದು. ಮತ್ತು ಈ ಶಿವಲಿಂಗ ಇರುವ ದೇವಸ್ಥಾನದಲ್ಲಿ ನಮಗೆ ಒಳಗಡೆ ಟೋಟಲ್ ಹದಿನಾರು ಡೆಕೋರೇಟಿವ್ ಕಂಬಗಳನ್ನು ನೋಡ್ತೀವಿ. ಹಾಗೆ ಇಲ್ಲಿ ಸುಮಾರು ಹಿಂದೂ ಧರ್ಮದ ದೇವರುಗಳ ವಿಗ್ರಹಗಳನ್ನು ನೋಡ್ಬೋದು. ಸೊ ಇದಿಷ್ಟು ನಾವು ಎಲ್ಲೋರದಲ್ಲಿ ನೋಡಿರೋ ಅಂಥದ್ದು. ನಮಗೆ ಒಂದೂವರೆ ಗಂಟೆ ಮಾತ್ರ ಟೈಮ್ ಇತ್ತು ಇಲ್ಲಿ ಎಲ್ಲ ಕೇವ್ಸ್ಗಳನ್ನು ನೋಡೋದಕ್ಕೆ. ಬಟ್ ಇಲ್ಲಿರುವ ಮೂವತ್ತ್ನಾಲ್ಕು ಕೇವ್ಸ್ಗಳನ್ನು ನೋಡೋದಕ್ಕೆ ನಮಗೆ ಅಟ್ಲೀಸ್ಟ್ ತ್ರೀ ಅವರ್ಸ್ ಆದರೂ ಬೇಕಾಗುತ್ತೆ. ಬಟ್ ನಮಗೆ ಟೈಮ್ ಶಾರ್ಟೇಜ್ ಇರೋ ಕಾರಣ ಎಷ್ಟಾಗುತ್ತೋ ಅಷ್ಟು ಗುಹೆಗಳ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ನೀವಿಲ್ಲಿ ಬಂದರೆ ಓನ್ ವೆಹಿಕಲ್ ತೊಗೊಂಡು ಬನ್ನಿ, ನೀಟಾಗಿ ಎಲ್ಲ ಕೇವ್ಸ್ಗಳನ್ನು ನೋಡ್ಬೋದು. ಇಲ್ಲಾಂದರೆ ನೀವೇನಾದರೂ ಶೇರಿಂಗ್ ವೆಹಿಕಲಲ್ಲಿ ಬಂದರೆ ಕ್ಲಿಯರಾಗಿ ಎಲ್ಲ ಕೇವ್ಸ್ಗಳನ್ನು ನೋಡೋಕ್ಕಾಗಲ್ಲ. ಸೊ ಇದಿಷ್ಟು ಇವತ್ತಿನ ಎಲ್ಲೋರ ಲಾಗ್ ಆಗಿರುತ್ತೆ. ನಿಮಗೆ ಹೇಗೆ ಅನಿಸ್ತು ಈ ಲಾಗ್ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೃಷ್ಣೇಶ್ವರ ಜ್ಯೋತಿರ್ಲಿಂಗದ ಬಗ್ಗೆ ಮತ್ತು ಇದ್ರ ಜೊತೆಗೆ ನಾನು ಇನ್ನೂ ಎರಡು ಪ್ಲೇಸಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ರ ನ.
ರ ನ ರ ನು.